ಹಾಯ್ ಗಾಯ್ಸ್, ನಾವಿವಾಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ಬನ್ನಿ, ಹೇಗಿದೆ ನೋಡೋಣ.
ವೀಕ್ಷಕರೇ, ಕಳೆದ ವಿಡಿಯೋದಲ್ಲಿ ಕುಣಿಗಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೇಗೆಲ್ಲ ಜರ್ನಿ ಮಾಡ್ತೀವಿ ಅಂತ ತೋರಿಸಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಕುಟುಂಬದವ್ರ ಜೊತೆ ಹೇಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಎಂಜಾಯ್ ಮಾಡ್ತೀವಿ ಅದೆಲ್ಲ ತೋರಿಸ್ತೀವಿ, ಬನ್ನಿ. ನೋಡಿ ವೀಕ್ಷಕರೇ, ನಾವೆಲ್ಲರೂ ಇವಾಗ ದೇವಸ್ಥಾನದ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮಾಮ ಆಲ್ರೆಡಿ ರೂಮ್ ಬುಕ್ ಮಾಡಿರೋದ್ರಿಂದ ಹಂಗಾಗಿ ಎಲ್ಲರೂ ರೂಮ್ ಕಡೆ ಹೋಗ್ತಾ ಇದ್ದೀವಿ. ಎಲ್ಲರೂ ಹೋಗ್ತಾ ಇದ್ದೀವಿ. ಮಾಮ, ಅತ್ತೆ, ಚಿಕ್ಕಪ್ಪ, ಚಿಕ್ಕಮ್ಮ, ಅಪ್ಪ, ಅಮ್ಮ, ಕಸಿನ್ಸ್ ಎಲ್ಲರೂ ಸಹ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ನೀಲಿ ಸ್ಯಾರಿ ಹಾಕ್ಕೊಂಡು ಹೋಗ್ತಿದ್ರಲ್ಲ ಅವರೇ ನಮ್ಮಮ್ಮ. ನೋಡಿ, ನಂದು, ನಮ್ಮ ಅಕ್ಕಂದು, ನಮ್ಮ ಅಪ್ಪಂದು ಎಲ್ಲರ ಬಟ್ಟೆಗಳ್ನು ಪಾಪ ಅವರೊಬ್ಬರೇ ತೊಗೊಂಡು ಹೋಗ್ತಿದ್ದಾರೆ. ನಮ್ಮಪ್ಪ ವಿಡಿಯೋ ಮಾಡ್ತಿದ್ದಾರೆ. ನಾವೆಲ್ಲ ಫುಲ್ ಕೈ ಬೀಸ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮಾಮ ಇಲ್ಲೇ ರೂಮ್ ಇದೆ, ಹತ್ರನೇ ಇದೆ, ಹತ್ರನೇ ಇದೆ ಅಂದ್ಕೊಂಡು ಅರ್ಧ ಕಿಲೋಮೀಟ್ರ್ ನಡೆಸಿದ್ರು. ನನಗಂತೂ ಬಿಸಿಲು ತಡೆಯೋಕ್ಕಾಗಲಿಲ್ಲಪ್ಪ. ಅದಕ್ಕೆ ನಮ್ಮ ಹತ್ರ ಹತ್ರ ಛತ್ರಿ ಇಸ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಪ್ಪ, ನಮಗಂತೂ ನಡೆದು ನಡೆದು ಸುಸ್ತಾಗ್ಬಿಟ್ಟಿತ್ತು, ಎಲ್ಲರಿಗೂ ಸಹ ಸಾಕಾಗಿತ್ತು. ಹಂಗಾಗಿ ಏನಾದ್ರೂ ತಿನ್ನೋಣ ಅಥವಾ ಕಾಫಿ ಇತ್ತು ಅಲ್ಲಿ, ಅದನ್ನು ಕುಡಿಯೋಣ ಅಂದ್ಬಿಟ್ಟು ಎಲ್ಲರೂ ಕಾಫಿ ಕುಡಿಯೋಣ ಅಂತ ಬಂದ್ವಿ. ಯಪ್ಪ, ಕೊನೆಗೂ ನಮ್ಮ ರೂಮಿಗೆ ಬಂದ್ವಿ. ಫುಲ್ ದೊಡ್ಡ ರೂಮೇ ಮಾಡಿದರು. ಎಲ್ಲರೂ ಸಹ ಒಟ್ಟಿಗೆ ಇರ್ಬೋದಿತ್ತು ಅಂತ ದೊಡ್ಡ ರೂಮ್ ಮಾಡಿದರು. ಈಗ ಇಲ್ಲಿ ಬಂದು ಫ್ರೆಶ್ ಅಪ್ ಆಗಿ Dharmasthala ಕ್ಕೆ ಹೊರಟ್ವಿ. ನಮಗೆ ತಕ್ಷಣ ಬಸ್ ಸಿಕ್ಕಿರೋದ್ರಿಂದ ನಾವು Dharmasthala ಕ್ಕೆ ಬೇಗನೆ ಬಂದ್ವಿ. ನಾವು Dharmasthala ಕ್ಕೆ ಎಂಟ್ರಿ ಆಗಿದ ತಕ್ಷಣವೇ ಫುಲ್ ಜೋರಾಗಿ ಮಳೆ ಬರ್ತಿತ್ತು. ಆದರೂ ಸಹ ನಾವು ಮಳೆಲೇ ಸಹ ದರ್ಶನಕ್ಕೆ ಹೋದ್ವಿ. ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ದೇವ್ರ ದರ್ಶನ ಮುಗಿಸ್ಕೊಂಡು ಈಚೆ ಬಂದು ನೋಡಿದ್ರೆ ತುಂಬ ಕತ್ಲಾಗ್ಬಿಟ್ಟಿತ್ತು.
ದೇವಸ್ಥಾನದ ಮುಂದೆ ಸಾಕಷ್ಟು ಜನ ಭಕ್ತಾದಿಗಳು ಆನೆ ಹತ್ರ ಆಶೀರ್ವಾದ ತಗೋತಾ ಇದ್ರು. ಅದನ್ನ ನೋಡೋಕ್ಕೆ ಒಂಥರ ಖುಷಿ ಆಗ್ತಾ ಇತ್ತು. ದೇವಸ್ಥಾನದಲ್ಲೇ ಎಲ್ಲರೂ ಊಟ ಮಾಡಿ ರಾತ್ರಿನೇ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರಟ್ವಿ. ನೋಡಿ ವೀಕ್ಷಕರೇ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಬೆಳಗ್ಗೆನೆ ಭಾರಿ ಮಳೆ ಬರ್ತಿದೆ. ಹಾಗಾಗಿ ನಾವೆಲ್ಲೂ ಈಚೆ ಹೋಗೋಕ್ಕಾಗಲಿಲ್ಲ. ಈ ವಿಡಿಯೋ ನಮ್ಮ ರೂಮಿಂದನೇ ತೆಗ್ದಿರೋದು. ಎಲ್ಲೂ ಈಚೆಗೆ ಹೋಗ್ದಲೇ ಇರೋ ಕಾರಣ ನಾವು ರೂಮಲ್ಲೇ ಅಂತ್ಯಾಕ್ಷರಿ ಆಡೋಕ್ಕೆ ಶುರು ಮಾಡಿದ್ವಿ. ಅಂತ್ಯಾಕ್ಷರಿ ಹೇಗಿತ್ತು ಗೊತ್ತಾ ವೀಕ್ಷಕರೇ? ನೀವೇ ನೋಡಿ.
ನೀನ್ ಏನೇನು ಹೇಳ್ಬಿಟ್ಟೆ, ನೀನ್ ಏನೇನು ಹೇಳ್.
ಈಗ ನಾನು ಹೇಳೋದಲ್ಲ, ತಿರ್ಗಾ ಅದೇ ಅದೇ ನೋಡೋಣ.
ಈಗ ಭಾವನೆ ಹೇಳಿ, ನಾನು ಹೇಳ್ತೀನಿ ಬೇಕಾರೆ.
ಒಟ್ಟಲ್ಲಿ ನಾವು ಲಾಲಿ ಅಂತ ಎತ್ಕೊಂಡಿದ್ವಿ, ನೀವ್ ಹೇಳಿದ್ದು.
ಏ, ಲಾಲಿನ 50 ತರ ಬರ್ತವೆ ನಿನ್ನ ಲಾಲಿ.
ಲಾಲಿ ಸುವಾಲಿ ಲಾಲಿ ಸುವಾಲಿ ಆಡಮ್ಮ ಲಾಲಿ ಲಾದೇ ಕರೆಕ್ಟ್.
ಹಾ, ಅದು ರಾಂಗು, ಅದು ರಾಂಗು. ಆಡಮ್ಮ ಬರಲ್ಲ.
ಪಾಯಿಂಟ್ ಇಲ್ಲ, ಪಾಯಿಂಟ್ ಇಲ್ಲ.
ಅಲ್ಲಿ ಅವಳು
ಅಲ್ಲಿ ಇಲ್ಲಿ ಲಾ ಬಿಟ್ಕೊಂಡಿಲ್ಲ.
ನನ್ನ ಚೆಲುವೆ.
ಲಾ ಲಾ ಲಾ
ನಾನು ಕರೆಕ್ಟಾಗಿ ಹೇಳಿದ್ವಿ ಬಿಡೋಣ, ಸಾಕು, ಏನಾಗಲ್ಲ.
ಪಾಯಿಂಟ್ ಇಲ್ಲ.
ಲಾ ಹೇಳಿ.
ಲಾಲಿ ಹೇಳಮ್ಮ. ಇಬ್ಬರು ಲಾಲಿ ಆಡೋದಕ್ಕೆ ದರ್ಶನ ಹೇಳ್ತಾರಲ್ಲ, ಅಲ್ಲಿ ಮೈಕ್ ಹಿಡ್ಕೊಂಡು.
ಹೆಂಗ್ ಹೇಳ್ತೀರ ಗೊತ್ತೇ ಆಯ್ತಿಲ್ಲ ಏನು.
ಆಯ್ತು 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 ಆಯ್ತು. ಲಾ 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 ಲಾ.
ಅಪ್ಪ, ನೀನ್ ಅವ್ರಿಗೆ ಹೇಳ್ಕೊಡ್ಬೇಡ.
Tick tick 1, tick tick
ಏ
Lucky lucky lucky.
2, tick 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 3, tick tick 4, tick tick 5, tick tick 6,
ಹೇಳು Gowramma. ಏ, ಇಲ್ಲ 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 ಇಲ್ಲ.
ಏ
tick 7.
Tick tick 8, tick tick 9,
ಜಾಣ ಏಯ್
ಏ,
tick tick 10.
ಏಯ್
ಲಡ್ಡು ಮಾಡೋರೇ, ಲಡ್ಡು ಮಾಡೋರೆ, ತಿರುಪತಿ ತಿಮ್ಮಪ್ಪನಿಗೆ ಲಡ್ಡು ಮಾಡೋರೆ,
ಏ, ಲಡ್ಡು ಮಾಡೋರೆ ಗಿಡ್ಡು. ಅಷ್ಟೇ ಅಷ್ಟೇ. ನಮ್ಗೆ
ಅಣ್ಣ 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 ಅಣ್ಣ, ಅವ್ರ ಮಾತು ಬಂದ್ರೆ ಒಂದೊಂದು ಈಕ್ವಲ್
ಲಡ್ಡು ಮಾಡೋರೆ, ಲಡ್ಡು ಮಾಡೋರೆ.
ಒನ್ ಮಾರ್ಕ್ಸ್ ಈಗ ಈಕ್ವಲ್.
ಒಂದ್ ಐತೆ ಭಾವಗೀತೆ
ಈಕ್ವಲ್ ಅಷ್ಟೇ.
ಇಲ್ಲ,
ಕೊಡಿ ಮೊಬೈಲ್ ಮೊಬೈಲ್ ತೋರಿಸ್ಬಿಡ್ತೀನಿ ಅಲ್ಲ.
ಇಲ್ಲ, ಈಕ್ವಲ್.
ತಿರುಪತಿ ತಿರುಪತಿ ತಿಮ್ಮಪ್ಪನ ಲಡ್ಡು ಮಾಡೋರೆ ಐತೆ ಅಂದ್ಮೇಲೆ.
ಲಡ್ಡು ಮಾಡ ತಿರುಪತಿ ತಿರುಮಲ ಅದೆಲ್ಲ ಐತೆ.
ಹ್ಮ್.
ಆಯ್ತು, ಬೇಗ.
ಅಣ್ಣ, ಯಾವ್ದಣ್ಣ ಇದು ಲಡ್ಡು
ಅಷ್ಟೇ
ಲಾ ಲಾ ಲಾ.
ಮಾಡೋರೆ?
ಆಯ್ತು ಬಿಡಿ, ಈಗ ಈಕ್ವಲ್ ಪಾಯಿಂಟ್ಸ್. ಯಾರು ನೆಕ್ಸ್ಟ್ ಒಂದಿಲ್ಲ ಇಲ್ಲ.
ಇತ್ತಲ್ಲ.
ಏನಂತವನ?
ಯಾಕೆ ನಮ್ದು ಎರಡ ಯಾಕೆ
ಹಾ,
ಅಯ್ಯ ಅಕ್ಕ, ಇಲ್ಲ ಅಕ್ಕ, ಹೇಳಿದೀವಿ.
ಲಾಲಿ ಅದೆಲ್ಲ ಇಲ್ಲ. ಪಾಯಿಂಟೇ ಇಲ್ಲ ಹೇಳ್ಬೇಕು ಅಂದ್ರೆ.
ಆಯ್ತು ಹೇಳಿದ್ದೀವಿ. ನಿಮ್ಗೆ ಬಂದಿರೋದಲ್ಲ ಈಗ ಅವ್ರಿಗೆ ಬಂದಿರೋದ ಪಾಯಿಂಟ್ಸು.
ಆಯ್ತು ಬಿಡು, ಮೋಸ ಮಾಡಲ್ಲ, ಸೋಲ್ತೀರಾ.
ನಾನ್ ನಿಮ್
ಅವ್ರಿಗೆ ಬಂದಿರೋದು ಈಗ ಅವ್ರು ಹೇಳ್ಬೇಕು.
ಯಾಕೆ ಆಫ್ ಮಾಡ್ರಿ ಇದು?
ಅಪ್ಪ, ಲಾ ಹೇಳಪ್ಪ ಈಗ.
ಹೇಳು ಹಾಗೆ.
ಇದು ಲವ್ ಮಿ ಆರ್ ಹೇಟ್ ಮೀ ಇದೆಯಲ್ಲ.
ಆಯ್ತದು.
ಯಾವಾಗ?
ಆಗ್ಲೇ ಐತೆ.
ನಾನು ಬಂದಾಗ ಆಗಿಲ್ಲ.
9 6 5.
ಹೇಳು. ಏ, ಹಿಂಗೆಲ್ಲ ಇಲ್ಲ.
ನೀವು ಯೋಚನೆ ಮಾಡ್ರಿ, ನನ್ನ ಕೇಳ್ತಾರೆ.
ಲಾ ಲಾ ಲೇ, ಹೇಳ್ ಬೇಗ.
ಲಾ ಲಾ.
ನನಗೆ ಅಂತೂ ಕೇಳ್ಬೇಡ.
ಲಾಲಿ ಲಾಲಿ ಸುಕುಮಾರಿ.
ಆಯ್ತು ಅದನ್ನು.
10 5.
ಅಣ್ಣ, ಏನು 10 5?
ನಿಧಾನ ಕೇಳ್ಸೋಣ.
6, 5, 4,
ವರೆವು. ನೀವ್ ಹೇಳಿದ್ರೆ ಕ್ವಾಲಿಫೈ, ಯಾರಿಗೂ ಮಾರ್ಕ್ಸ್ ಇಲ್ಲ.
ಇಲ್ಲ, ಸೋತ್ರೆ ಇವರೆಲ್ಲ ಟ್ರೀಟ್ ಕೊಡ್ಬೇಕು.
3, 2, 2,
2
2.
2.
ಲಂಗಾದಾವಣಿ ಎತ್ತಾಗೋಯ್ತೆ ಕಾಲೇಜ್ ಹುಡ್ಗಿರ ತೋಳು ಇನ್ನು ಇಲ್ಲ.
ನಾನೇ ಆಡಿದ್ದೀನಿ, ನಾನೇ ಹೇಳಿದ್ದೀನಿ, ನಾನೇ ಹೇಳಿದ್ದೀನಿ, ನಾನೇ ಹಾಕೊಂಡ್ಬಂದಿದ್ದೀನಿ, ನಾನೇ ಹೇಳಿದ್ದೀನಿ ಅದನ್ನ.
ಇಲ್ಲ ಅಣ್ಣ.
ಏನು ನಮ್ಮ ಹತ್ರನೂ ಮೊಬೈಲ್ ಇದೆ ಸರ್.
ಅಲ್ಲ, ಒಂದೇ ಸಾಂಗ್ ನಾಳೆ ಅದನ್ನ ನೋಡ್ಕೊಳಕ್ಕೆ ನನಗೆ ಅದೆಲ್ಲ ಏನಿಲ್ಲ.
ಮೊಬೈಲ್ ಕೊಡದೆ ಸರಿಗಮ ಅಂತ ಹಾಕೋ ಗೂಗಲಲ್ಲಿ.
ಹುಡುಕಿ ಪ್ರೀತಿಸುತ್ತೀನಿ ಅಂತ ಹಾಡುತ್ತಾಳೆ, ಹತ್ತಿರ ಬರದೆ ದೂರವೂ ಇರದೆ ಕಣ್ಣಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ.
ಇಲ್ಲ, ನಾವು ಅದು ಎರಡೆರಡು ಸತಿ ಹೇಳಿದ್ರೆ ಚೆನ್ನಾಗಿ ಬರುತ್ತೆ. ಲಾಭರ ಗಂಟೆ ಇಸ್ಕೊಡು, ಇನ್ನೊಂದ್ಸತಿ ಹೇಳು. ಅಕ್ಕ ಅಕ್ಕ, ಬಿಡಕ್ಕ, 2 ಪಾಯಿಂಟ್ ಐತೆ.
ನಾನ್ ರಾಜ ರಾಜ ಅಣ್ಣ, ನಾನು ಟೋನಲ್ಲಿ ಹೇಳಿಲ್ಲ ಅಷ್ಟೇ.
ನನಗೂ
ನನ್ನ ರಾಜ ಕನಸಿನ ರಾಜ ಟೋನಲ್ಲೇ ಹೇಳಿದ್ದು.
ಮಳೆ ನಿಂತಿದ್ರಿಂದ ಅಂತ್ಯಾಕ್ಷರಿ ಆಟ ಮುಗಿಸಿ ಅಲ್ಲೇ ದೇವಸ್ಥಾನದ ಹತ್ರ ಏನಾದ್ರು ಪರ್ಚೇಸ್ ಮಾಡೋಣ ಅಂತ ಎಲ್ಲರೂ ಸಹ ಬಂದ್ವಿ.
ಓಕೆ.
ನಮ್ಮ ಅತ್ತೆ ಮಕ್ಕಳು, ಮಾವನ ಮಕ್ಕಳು ಎಲ್ಲರೂ ಬಂದಿರೋದ್ರಿಂದ ಏನಾದ್ರು ತಗೊಳ್ಳೇಬೇಕು ಕಂಪಲ್ಸರಿ. ಮಕ್ಕಳು ಬಿಡ್ತಾರಾ, ಅದನ್ನು ಕೊಡಿಸಿ ಇದನ್ನು ಕೊಡಿಸಿ ಅಂತೆಲ್ಲ ಕೇಳ್ತಿರ್ತಾರೆ. ಹಂಗಾಗಿ ಅವ್ರಿಗೇನಾದ್ರು ಕೊಡ್ಸೋಣ ಅಂತ ಅಂಗಡಿಗೆ ಬಂದಿದ್ದೀವಿ.
ಪಿಪಿ ಇಲ್ವಾ? ಪಿಪಿ ಪಿಪಿ ಇಲ್ವೇನಾ?
ಸಣ್ಣದೆ ಬೇರೆ ಕೊಡ್ತೀರಾ?
ನನಗೆ ಹಣ ಮುರಿದೋಗ್ಬಿಟ್ರೆ ನಂಗೆ ಕಷ್ಟ ಆಯ್ತು.
ನಿಮ್ಗೆ ದೊಡ್ಡ
ಬರಲಿ ಇವನೇ. ಇದು ವಾಟರ್ ಪ್ರೂಫ್ ತಗೊಳ್ಳೋ ಇದು. ಇದು ಹಾಕೊಳ್ಳೋ. ಸೇಮ್ ಕುದುರೆ ಅಂತ ಕಾಣ್ತಾನೆ. ಏಯ್, ಚೆನ್ನಾಗಿ ಹಾಕೊಳ್ಳಪ್ಪ.
ಅಪ್ಪ, ಇಬ್ರು ಒಂದೊಂದೇನು ಬೇಡ ತಾನೆ, ಒಂದು ತಗೊಂಡ್ರೆ ಸಾಕು. ಹಾ ನಾನು ಒಂದು ತಗೊಂಡಿದ್ದೀನಿ, ಇಬ್ರು ಶೇರ್ ಮಾಡ್ಕೊಂಡು ಆಡ್ಬೇಕು ಮೂರು ಜನ 0 ಬಂದ ಆಯ್ತಾ?
ಅದನ್ನೇ. ತಗೊಳ್ಳಿ.
ಹ್ಞೂ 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 ಹ್ಞೂ. ಓಕೆ, ಡೀಲ್ ಆಯಿತಾ? ಹ್ಞೂ ಹ್ಞೂ.
ಅಂತೂ ಪರ್ಚೇಸ್ ಎಲ್ಲ ಮುಗಿಸಿ ಎಲ್ಲರಿಗೂ ಹೊಟ್ಟೆ ಹಸ್ತಿರೋದ್ರಿಂದ ಏನಾದ್ರು ತಿನ್ನೋಣ ಅಂತ ಹೋದ್ವಿ.
சரி, கொஞ்சம் ரெஸ்ட் எடுங்க அப்பனா.
ತಿಂಡಿ ತಿಂದು ಮುಗೀತಿದ್ದಂಗೆ ಮತ್ತೆ ಮಳೆ ಶುರು ಆಯಿತು. ಮಳೆ ನಿಂತಿದ ತಕ್ಷಣ ನಾವು ಮತ್ತೆ ರೂಮ್ ಕಡೆ ಹೊರಟ್ವಿ. ವೀಕ್ಷಕರೇ, ನಮ್ಮ ರೂಮ್ ಎದುರುಗಡೆನೆ ನದಿ ಹರಿತಿತ್ತು. ಅಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಕಲ್ಲಿನ ಮೇಲೆ ಕಲ್ಲು ಕಲ್ಲಿನ ಮೇಲೆ ಕಲ್ಲಿಡ್ತಾಯಿದ್ರು. ಅದೇನಪ್ಪ ಅಂತ ಸಹ ನಮಗೂ ಕುತೂಹಲ ಇತ್ತು. ಹಂಗಾಗಿ ನಾವು ಸಹ ನೋಡೋಕೆ ಹೋದ್ವಿ. ಆಮೇಲೆ ಅಲ್ಲಿ ಗೊತ್ತಾಯಿತು, ಕಲ್ಲು ಮೇಲೆ ಕಲ್ಲು ಕಟ್ಟಿದ್ರೆ ಅಲ್ಲಿ ನಾವು ಸಹ ಫ್ಯೂಚರಲ್ಲಿ ಮನೆ ಕಟ್ತೀವಿ ಅಂತ. ಹಂಗಾಗಿ ನಾನು ಮತ್ತು ನಮ್ಮ ಕಸಿನ್ಸು ಸಹ ಕಲ್ಲು ಕಟ್ಟೋಕ್ಕೆ ಶುರು ಮಾಡಿದ್ವಿ. ವೀಕ್ಷಕರೇ, ಅಂತೂ ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಟ್ರೈನಲ್ಲಿ ಕುಣಿಗಲ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಮಾರ್ನಿಂಗ್ ಜರ್ನಿಗಿಂತ Evening Journey ತುಂಬ ಚೆನ್ನಾಗಿರುತ್ತೆ. ಆ ಪ್ರಕೃತಿ ಅದೆಲ್ಲ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಂಗಾಗಿ ಹೇಗಿರುತ್ತೆ ಬನ್ನಿ ನೋಡೋಣ.
ಸುರಂಗ ಮಾರ್ಗ.
ಸುರಂಗ ಮಾರ್ಗ.
ಕೆಳಗಡೆ ನಂಗೆ ಭಯ ಆಯ್ತದೆ. ವಾವ್, ಜಸ್ಟ್ ವಾವ್ ಅಷ್ಟೇ, ಇನ್ನೇನು ಹೇಳಕ್ಕಾಗಲ್ಲ ಇದ್ರ ಬಗ್ಗೆ. ಏ ಅಲ್ಲಿ ನೋಡ್ರೆ, ಅದೆಲ್ಲ ಹೇಳ್ತಲ್ಲ, ಮೋಡ ಮುಚ್ಕೊಂಡಿರುತ್ತಲ್ಲ ಅಂತ. ಕೆಳಗಡೆ ನೋಡು.
ನೋಡಿ ವೀಕ್ಷಕರೇ, ಸಂಜೆ ಟ್ರೈನು ಸುರಂಗ ಮಾರ್ಗದ ಒಳಗಡೆ ಹೋಗೋದು ನೋಡೋದೇ ಒಂಥರ ಚಂದ.
ಅವನೇದು 18 ರೂಪಾಯಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಈ ಜರ್ನಿ ಹೇಗಿತ್ತು ಅಂತ. ನೀವಿನ್ನು ನಮ್ಮ ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.